ಇನ್ನು ಮುಂದೆ ತಾಲೂಕಾ ಆಡಳಿತದ ವತಿಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗುವುದಿಲ್ಲ, ಬೈಲಹೊಂಗಲದಲ್ಲಿ ಎಸಿ ಸ್ಪಷ್ಟನೆ. ಇನ್ನು ಈ ದಿವಸ ಮುಂಜಾನೆಯಿಂದ ತಹಸೀಲ್ದಾರ್ ಕಾರ್ಯಾಲಯದ ಎದುರು ತಹಸೀಲ್ದಾರ್ ಬೇಜವಾಬ್ದಾರಿ ಹಾಗೂ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಳಂಬವಾಗುತ್ತಿರುವ ಹಿನ್ನೆಲೆ ದಲಿತ ಸಂಘಟನೆ ಹಾಗೂ ಕನ್ನಡಪರ ಸಂಘಟನೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದವು. ಈ ವಿಷಯವನ್ನ ಅರಿತ ಬೈಲಹೊಂಗಲ ಉಪ ವಿಭಾಗಾಧಿಕಾರಿ ಪ್ರಭಾವತಿ ಫಕೀರ್ಪುರ್ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಸಾರ್ವಜನಿಕರಿಗೆ ಆಗಿರುವಂತಹ ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸಲಾಗುವುದು ಹಾಗೂ ತಹಸೀಲ್ದಾರ್ ಅವರಿಗೆ ಸಾರ್ವಜನಿಕರೊಂದಿಗೆ ಸ್ಪಂದಿಸುವಂತೆ ಸೂಚನೆಯನ್ನ ನೀಡಲಾಗುವುದು ಎಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ.
ಬೇಡ, ಇಬ್ಬರಲ್ಲೂ ವಿರೋಧ ಇದ್ದರೆ ಕೆಲಸ ಮಾಡೋಕೆ ನಮಗೂ ತೊಂದರೆ ಆಗುತ್ತೆ, ಕೆಲಸ ಆಗದೆ ಇರೋದ್ರಿಂದ ನಿಮಗೂ ತೊಂದರೆ ಆಗುತ್ತೆ. ಹಾಗಾಗಿ ಈ ಇವತ್ತಿನ ಏನು ಧರಣಿ ತಾವು ಮಾಡಿದ್ದೀರಿ, ಆ ಕೆಲಸದ ಆ ಸಮಸ್ಯೆಗಳ ಜವಾಬ್ದಾರಿ ನಾನು ತಗೊಳ್ತೀನಿ. ಇನ್ಮೇಲಿಂದ ನಮ್ಮ ತಹಸೀಲ್ದಾರ್ ಅವ್ರಿಗೂ ನಾನು ಹೇಳ್ಕೊಂಡು ತಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಕೆಲಸ ವಿಳಂಬ ಆಗಲ್ದಂಗೆ ನಮ್ಮ ಸ್ಟಾಫ್ ಏನಾರ ತಪ್ಪು ಮಾಡಿದರೆ ಅವ್ರ ಮೇಲೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡಿಕೊಂಡು ಬೈಲಹೊಂಗಲ್ ಆಡಳಿತ ಇನ್ಮುಂದೆ ಚೆನ್ನಾಗಿ ಸುಧಾರಣೆ ಆಗಿ ನೀವೇ ಬಂದು ಹೇಳಬೇಕು, ಹಾಂ ಸುಧಾರಣೆ ಆಗಿದೆ ರೀ ಅನ್ನೋರ ಥರ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಸುಧಾರಣೆ ಸುಧಾರಣೆ ಆಗಿದೆ ಅಂತ ಹೇಳಿದ್ರ ಎಷ್ಟು ದಿನದಲ್ಲಿ ಆ ಒಳ್ಳೆ ಸುದ್ದಿ ಬಯಲು ಜನತೆಗೆ ನೀಡ್ಬೋದು?
ನಂಗೆ ಸ್ವಲ್ಪ ಟೈಮ್ ಕೊಡ್ಬೇಕು ನೀವು. ಇನ್ ಇಂತಿಷ್ಟೇ ಅಂತಿಲ್ಲ, ಸ್ವಲ್ಪ ಪ್ರೋಗ್ರೆಸ್ ಮಾಡೋಕ್ಕೆ ಕೆಲವೊಂದು ಓಲ್ಡ್ ಪೆಂಡೆನ್ಸಿ ನಮ್ಮಲ್ಲಿ ಭಾಳ ಇತ್ತು. ಪೈಕಿದೆಲ್ಲ ನಮ್ಮಲ್ಲಿ ಸುಮಾರು ಇಪ್ಪತ್ತು ಸಾವಿರ ಪೈಕಿ ಎಲ್ಲ ಇತ್ತು. ನಾವೀಗ ಅದನ್ನು ಒಂದು ವರ್ಷದಲ್ಲೇ ಈಗ ಐದು ಸಾವಿರಕ್ಕೆ ತೊಗೊಂಡು ಬಂದ್ವಿ. ಸೊ ಸೊ ಈ ಥರ ಸುಮಾರು ಪೆಂಡೆನ್ಸಿ ನಮ್ಮಲ್ಲಿ ಭಾಳ ಇತ್ತು. ಹಾಗಾಗಿ ಈಗ ವರ್ಕ್ ಫಾಸ್ಟ್ ಆಗ್ತಾ ಇದೆ. ಈ ಆಫೀಸ್ ಶುರು ಆಗಿದೆ, ಫಿಸಿಕಲ್ ಫೈಲ್ಗಳನ್ನೆಲ್ಲ ಕಂಪ್ಲೀಟ್ ಬಂದ್ ಮಾಡಿದ್ದೀವಿ, ಈ ಆಫೀಸ್ ಶುರು ಆಗಿದೆ. ಸೊ ಅದಕ್ಕೆಲ್ಲ ನಾವೆಲ್ಲ ಹೊಂದ್ಕೊಳ್ತಾ ಇದ್ದೀವಿ. ಹಾಗಾಗಿ ನಮಗೆ ಸ್ವಲ್ಪ ಟೈಮ್ ಕೊಡಿ, ನಾವೆಲ್ಲನೂ ಸುಧಾರಿಸ್ಕೊಂಡು ತಾವೇ ಬಂದು ಹೇಳಬೇಕು, ಹಾಂ ಮೇಡಮ್ ಸುಧಾರಣೆ ಆಗಿದೆ ರೀ ನಮ್ಮ ತೈಲ್ ಆಡ ಆಡಳಿತ ಅಂತ. ಹಾಗೆ ನಾವು ಇರ್ತೀವಿ ಎಲ್ಲರೂ.
ಆದಷ್ಟು.